ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat friend. ಈಗ ನಿಮಗೆ ವಿಡಿಯೋ ತೋರಿಸ್ತಾ ಇರೋದು ದೇವಗೆರೆ ದೇವಗೆರೆ ಎಸ್ ಫೋರ್ಟೀನು ಸರ್ವೆ ನಂಬರ್ ಅರವತ್ತೇಳು. ನೋಡಿ ಫ್ರೆಂಡ್, ನಿಮಗೆ ಇದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಏನು ಸರ್ವೆ ಈ ಈ ಫ್ಲ್ಯಾಟ್ಗಳಲ್ಲಿ ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ ಫ್ರೆಂಡ್. ಇದು ಸದ್ಯಕ್ಕೆ ಒಂದು ತುಣುಕು ನಿಮಗೆ ತೋರಿಸ್ತೀನಿ. ನಮಗೆ ಒಬ್ಬರು ಕಳಿಸಿದರು ಫ್ರೆಂಡ್, ಏನು ಗೃಹ ಪ್ರವೇಶದ ಮಾಡ್ತಿರುವಂತಹ ದೇವಗೆರೆ ಎಸ್ ಫೋರ್ಟೀನ್ ಹದಿನಾಲ್ಕು ಫ್ಲೋರು ಇರುವಂತಹ ಆ ಫ್ಲ್ಯಾಟಲ್ಲಿ ಫಲಾನುಭವಿಗಳು ಸಾಕಷ್ಟು ಜನ ಇಲ್ಲಿ ಗೃಹ ಪ್ರವೇಶ ಮನೆ ಮಾಡ್ಕೊಂಡು ಸಾಕಷ್ಟು ಜನ ಇದ್ದಾರೆ ಫ್ರೆಂಡ್ ಇಲ್ಲಿ. ಬನ್ನಿ, ಹಾಗಾದರೆ ಗೃಹ ಪ್ರವೇಶ ಮಾಡಿರೋದು ನಾವು ನೋಡೋಣ. ಯಾಕೆಂದರೆ ಈ ಥರ ಸುದ್ದಿ ಕೇಳೋದು ನಮಗೊಂದು ಖುಷಿನೇ. ಯಾಕೆಂದರೆ ಸಾಕಷ್ಟು ಜನ ಸುಮಾರು ಲೇಟ್ ಆಗ್ತಿದ್ದಾವೆ ಅಂತ ಹೇಳ್ತಾಯಿದ್ದಾರೆ. ಸದ್ಯಕ್ಕೆ ಈ ಕೊಡುವಂಥ ಜಾಗದಲ್ಲಿ ಫಲಾನುಭವಿಗಳು ಎಲ್ಲ ಲೋನ್ ತಗೊಂಡು ಅವರು ಏನು ಸ್ವಾಧೀನ ಪತ್ರ ತಗೊಂಡು ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ. ಸಾಕಷ್ಟು ಕಡೆ, ಇದೇ ಕಡೆ ಅಂತಲ್ಲ, ಸಾಕಷ್ಟು ಕಡೆ ಗೃಹ ಪ್ರವೇಶ ಮಾಡಿ ಸದ್ಯಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ ಫ್ರೆಂಡ್. ಇಲ್ಲಿ ಅವ್ರ ವಾಯ್ಸು ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ವಾಯ್ಸು ಮ್ಯೂಟ್ ಮಾಡಿದ್ದೀನಿ. ಯಾಕೆಂದರೆ ಅಷ್ಟು ಜನ ಸೇರ್ಕೊಂಡಾಗ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರಲ್ಲ, ಅದಕ್ಕಾಗಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್. ಗೃಹ ಪ್ರವೇಶ ದೇವಗೆರೆ. ಇದು ನಮ್ಮ ಫ್ರೆಂಡ್ಸ್ ಅವರ ಕಳಿಸಿರೋ ಮೇರೆಗೆ ನಾನು ಇದು ಅಪ್ಲೋಡ್ ಮಾಡಿದ್ದೀನಿ. ಅವರ ಫ್ಯಾಮಿಲಿ ಸಮೇತ ಇರಬೇಕು ಫ್ರೆಂಡ್. ಈಗ ನೋಡಿ, ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಈ ಥರ ಗೃಹ ಪ್ರವೇಶ ಆದರೆ ನಮಗೊಂದು ಖುಷಿನೇ. ಯಾಕೆಂದರೆ ಎಲ್ಲ ಕಡೆ ಕೆಲಸ ನಿಂತಿದೆ ಅಂತಾರೆ. ಬಟ್ ಈಗ ಸದ್ಯಕ್ಕೆ ಗೃಹ ಪ್ರವೇಶ ಮಾಡ್ಕೊಂಡು ವಾಸವಾಗಿರೋಕ್ಕೆ ಸಿದ್ಧವಾಗ್ತಾ ಇರುವಂತಹ ದೇವಗೆರೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಬಿ ಎಚ್ ಎ ಫ್ಲಾಟ ಎಷ್ಟು ಗೃಹ ಪ್ರವೇಶ ಹೋಮ ಗಿಮ ಎಲ್ಲ ಮಾಡಿದ್ದಾರೆ.
ಇನ್ನೂ ಸಾಕಷ್ಟು ಕಡೆ ಕೂಡ ಪ್ರಾರಂಭ ಮಾಡಿದ್ದಾರೆ. ಸದ್ಯ ಎಲ್ಲ ಕಡೆಯೂ ಆ ಸದ್ಯದಲ್ಲೇ ನಾವು ನಿಂತಿರೋ ಕೆಲಸನ ಶುರು ಮಾಡಿ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್, ಇದು ಗೃಹ ಪ್ರವೇಶ ಆಗಿರುವಂಥ ಫ್ಯಾಮಿಲೀಸ್ ಒಂದು ಲಕ್ಷ ಕನ್ನಡ ಮಾಲೀಕರುಗಳು. ಏನು one B H A flat ಗೃಹ ಪ್ರವೇಶ ಮಾಡ್ತಾರೆ, ಅವ್ರಿಗೆಲ್ಲ ಅಭಿನಂದನೆಗಳು. ಪ್ರತಿಯೊಬ್ಬರು ಈಗ ಇತ್ತೀಚೆಗೆ ವಾರ ವಾರನೂ ಸಹ ಒಂದೊಂದು ಗೃಹ ಪ್ರವೇಶ ನಡೆಸ್ತಾ ಇದ್ದಾರೆ. ಆ ಫ್ರೆಂಡ್ ನಮಗೆ ಜಾಸ್ತಿ ಆ ಕಡೆನೇ ಸಿಗ್ತಾ ಇದ್ದಾವೆ. ಆ ಸಾದೇನಹಳ್ಳಿದು ಗೃಹ ಪ್ರವೇಶ ಆದವಂಥ ಇನ್ನೂ ವಿಡಿಯೋ ಸಿಗ್ತಿಲ್ಲ. ನೀವು ನಿಜವಾಗ್ಲೂ ಗೃಹ ಪ್ರವೇಶ ಮಾಡ್ತೀವಿ ಅಂದರೆ ಒಂದು ಕಮೆಂಟ್ ಹಾಕಿ. ದಯವಿಟ್ಟು ನಿಮ್ಮ ಗೃಹ ಪ್ರವೇಶಕ್ಕೆ ಬಂದು ನಾನು ವೀಡಿಯೋ ಮಾಡ್ತೀನಿ. ನಾನು ಇಷ್ಟೇ ಇಷ್ಟಕ್ಕೆ ಸಾಧ್ಯ ಆದರೆ ನಾನು ಟೈಮ್ ಸಿಕ್ಕರೆ ಗ್ಯಾರಂಟಿ ನಿಮ್ಮ ಗೃಹ ಪ್ರವೇಶ ಮಾಡಿದಿನ ನಾನು ಖಂಡಿತವಾಗಿ ಬಂದು ವಿಡಿಯೋ ಮಾಡ್ತೀನಿ.